ನನ್ನ ಮಕ್ಕಳು ಅವರು, ನನಗೆ ಮದುವೆ ಆಗದೆ ಹುಟ್ಟಿರೋ ಮಕ್ಕಳು. ಎದೆ ಮುಟ್ಕೊಂಡು ಹೇಳಿ, ನಂದು ಒಂದಿನ ಅಲ್ಲ ಲಯ, ನಂದು ಮುನ್ನೂರ ಅರವತ್ತೈದು ದಿನ ಬಿಟ್ಕೊಂಡು ನೋಡಿದ್ರು ಹಿಂಗೆ ಇರೋದು, ಡೈಲಿ ನೋಡಿದ್ರು ಹಿಂಗೆ ಇರೋದು. ಸಿ
ಫುಲ್ ಟ್ರೆಂಡಿ ಡಾಗ್ ಇದು.
ಅಮ್ಮ. Hello, welcome back to my brother YouTube channel. So ಇನ್ನು ಯಾರೆಲ್ಲ ಯೂಟ್ಯೂಬ್ ಚಾನಲ್ ಸಾರಿ ಇನ್ನು ಯಾರೆಲ್ಲ ನನ್ನ ತಮ್ಮನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಎಲ್ಲ ಮಾಡಿ. ಗೈಸ್ ನೋಡಿ, ದಪ್ಪ ಆಗಿ ದಪ್ಪ ಆಗಿ ಅಂತಿದ್ದೆ, ದಪ್ಪ ಆಗ್ಬಿಟ್ಟಿದ್ದೀನಿ. ಡಬಲ್ ಚಿನ್ನೆಲ್ಲ ನೋಡಿದೆ, ಚೀ ನನಗೊಂಥರ ಇನ್ಸೆಕ್ಯೂರ್ ಫೀಲ್ ಆಗ್ತಿದೆ, ನಾನು ಇಷ್ಟೊಂದು ದಪ್ಪ ಯಾಕಾದೆ ಅಂತ ಹೇಳಿ. ಸೊ ನನ್ನ ವೆಯ್ಟ್ ಗೇನ್ ವಿಡಿಯೋನು ಕೂಡ ಇವನ್ ವ್ಲಾಗಲ್ಲೇ ಅಪ್ಲೋಡ್ ಮಾಡ್ತೀನಿ ನೋಡಿ. ಆ್ಯಂಡ್ ಇವತ್ತೇನು ನಾನು ಇವನ್ ವ್ಲಾಗಲ್ಲಿ ಕಾಣಿಸ್ಕೋತಿದ್ದೀನಿ ಅಂತ ಅನ್ಕೊಂಬಿಡಿ, ಇವನೇ ನಮ್ಮ ಮನೆಗೆ ಬಂದಿರುವಂಥದ್ದು. ಸೊ ಈ ಒಂದು ವ್ಲಾಗ್ ಫುಲ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ ಕಿಯಾ ಬ್ರೀಜುನ ಕರ್ಕೊಂಡು ಪೆಟ್ ಶಾಪ್ಗೆ ಹೋಗ್ತಾ ಇದ್ದೀವಿ. ಯಾಕೆಂದರೆ ನಾಳೆ ಕಿಯಾ ಬರ್ಡೇ ಇರೋದ್ರಿಂದ ಅವನಿಗೆ ಹೇರ್ ಕಟ್ ಮಾಡಿಸಿ ಮತ್ತು ಒನ್ ಇಯರ್ದು ವ್ಯಾಕ್ಸಿನೇಷನ್ ಕೂಡ ಮಾಡಿಸ್ಬೇಕಾಗಿತ್ತು. ಸೊ ಹಾಗಾಗಿ ಹೋಗ್ತಾ ಇದ್ದೀವಿ. ಸೊ ಯಾ, ತುಂಬ ಫನ್ ಇರುತ್ತೆ ವ್ಲಾಗಲ್ಲಿ. ನಾನಿದ್ದೀನಿ ಅಂದರೆ ಆಲ್ಮೋಸ್ಟ್ ಫನ್ ಇದ್ದೇ ಇರುತ್ತೆ. ಯಾ, ವೆಯ್ಟ್ ಮಾಡ್ತಾಯಿರಿ. ಆ್ಯಂಡ್ ಎಸ್ಟರ್ಡೇ ವ್ಲಾಗ್ ನೋಡಿದಿರಲ್ಲ, ನಾನು ನನಗೆ ಮದುವೆ ಆಗಿಲ್ಲ ಇನ್ನು. ಇದೇನು ಅಂತ ನೋಡ್ತಾ ಇದ್ದೀರಾ? ಕಿಯಾ ಕಚ್ಚಿರೋದು. ಅವನಿಗೆ ಹಿಂಗೆ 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 ಹೊಡಿಬೇಕು. ತಳ ಮಾತಾಡೋದೇನು ಮಾತಾಡ್ತಾ.
ಗಾಯ್ಸ್ ನೋಡಿರ್ಬೋದು, ಏನಂದರೆ ನಮ್ಮ ಅಕ್ಕ ಅವು ನಮ್ಮ ಕಿಯಾ ಬ್ರೀಜು ಎಷ್ಟೇ ತರಲೆ ಮಾಡಿದ್ರು ನಮ್ಮ ಅಕ್ಕ ಚೂರು ಕೋಪ ಮಾಡ್ಕೊಂಡಂಗೆ ಸಣ್ಣ ಮಕ್ಳನ್ನ ಹೇಗೆ ನೋಡ್ಕೋತಾರ ಹಾಗೆ ನೋಡ್ಕೊತಾಳೆ. ನಾನು ಆನ್ ಕ್ಯಾಮ್ರಾ ಅಂತಲ್ಲ, ಆಫ್ ಕ್ಯಾಮ್ರಾನು ಇದೇ ಹೇಳೋದು.
ಏನು ಮಾಡೋಕ್ಕಲ್ಲ, ನನ್ನ ಮಕ್ಕಳು ಅವರು, ನನಗೆ ಮದುವೆ ಆಗದೆ ಹುಟ್ಟಿರೋ ಮಕ್ಕಳು.
ಗಾಯ್ಸ್ ಅದು ನಾಯಿಗಿರೋ ಇದು ಅಂತಾರಲ್ಲ,
ಗೈಸ್ ನನ್ನ ಹೇರ್ ನೋಡಿ ಎಷ್ಟು ಉದ್ದ ಬೆಳೆದೈತಲ್ವ ನಿತ್ಯ.
ದೃಷ್ಟಿ ಆಗ್ಬಿಟ್ಟಿತ್ತು ಮತ್ತೆ.
ಅವ್ವಾ.
ಓಕೆ ಗಾಯ್ಸ್, ಇವಾಗ ನಾವು ಹೋಗ್ತಾ ಇದ್ದೀವಿ.
ಯಾ ಯೋ ಹೋಗಿ ಎಲ್ಲಿಗೆ ಹೋಗ್ತೀವಿ, ಏನು ಮಾಡ್ತೀವಿ?
ಇಬ್ಬರನ್ನು ಇಬ್ರು ಇಬ್ಬರನ್ನು ಒಟ್ಟಿಗೆ ಕರ್ಕೊಂಡು ಹೋಗ್ತೀವಾ?
ಬೈಕಲ್ಲಿ ಕರ್ಕೊಂಡು ಆಟೋದಲ್ವಾ?
ಇಬ್ಬರನ್ನು ಕರ್ಕೊಂಡು ಹೋಗ್ತಿದ್ದೀವಾ?
ಹ್ಞೂ, ಇಬ್ರು ಕರ್ಕೊಂಡು ಹೋಗ್ತೀವಿ. ಏಕೆಂದರೆ ಇಬ್ರಿಗೂ ಇಂಜೆಕ್ಷನ್ ಮಾಡಿಸ್ಬೇಕಲ್ಲ. ಬೈಕು ಆಟೋನು ಒಂದು ಸ್ವಲ್ಪ ಡಿಸೈಡ್ ಮಾಡಿ, ಏಕೆಂದರೆ ನಮ್ಮ ಮನೆಯಿಂದ ಜಸ್ಟ್ ಫೈವ್ ಮಿನಿಟ್ಸ್ ಅಷ್ಟೇ ಆಗೋದು. ಫೈವ್ ಮಿನಿಟ್ಸ್ ಅಲ್ಲ, ಫೋರ್ ಮಿನಿಟ್ಸ್ ಅಷ್ಟೇ. ಸೊ ಡಿಸೈಡ್ ಮಾಡಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀವಿ. Keep watching.
ಬಾಯ್. ಇದು ನೋಡಿ ನಮ್ಮ ಅಕ್ಕ ಎಲ್ಲ
ನನ್ನ ಲೈಫಲ್ಲಿ ನಾನು ಸೇವ್ ಮಾಡಿರೋದು ಅಂತಂದರೆ, ಆ್ಯಂಡ್ you guys you know ನಾನು ಎಷ್ಟು ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತೀನಿ, ಎಷ್ಟು ನಾನು ಇದು ಅಂತ ಅಂದರೆ, ಗಲೀಜ್ಗೆ ಆಪೋಸಿಟ್ ವರ್ಡೇನು
ಸ್ವಚ್ಛ,
ಇಂಗ್ಲೀಷಲ್ಲಿ ಹೇಳು.
ಕ್ಲೀನ್ನೆಸ್.
ನಾನೆಷ್ಟು ನನ್ನ ರೂಮ್ನ ಕ್ಲೀನಾಗಿ ಇಟ್ಕೋತೀನಿ, ನಾನು ಎಷ್ಟು ಕ್ಲೀನ್ ಅಂತ ಅಂದರೆ, ಕಮ್ ಅಲ್ಲಿ ಶೋ. ಯಾರಪ್ಪ ಹಿಂಗೆ ಇಡೋರು? ಎದೆ ಮುಟ್ಕೊಂಡು ಹೇಳಿ, ನಂದು ಒಂದಿನ ಅಲ್ಲ ಲಯ, ನಂದು ಮುನ್ನೂರ ಅರವತ್ತೈದು ದಿನ ಬಿಟ್ಕೊಂಡು ನೋಡಿದ್ರು ಹಿಂಗೆ ಇರೋದು, ಡೈಲಿ ನೋಡಿದ್ರು ಹಿಂಗೆ ಇರೋದು. ಸಿ ಎಲ್ಲ ನಾನು ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಇದು ನೋಡಿ, ಹಾಂ ಫ್ಯಾಟ್.
ಗೈಸ್, ನಮ್ಮ ಅಕ್ಕನ ರೂಮ್ ಅಂತ ಅಷ್ಟೇ ಅಲ್ಲ, ಮನೆ ಕೂಡ ಫುಲ್ ಕ್ಲೀನ್ ಇದೆ.
ಎಲ್ಲರೂ ಅದು ಎಲ್ರಿಗೂ ಗೊತ್ತು ನಾನು ತುಂಬ ಎಷ್ಟು ಕ್ಲೀನಾಗಿ ಇಟ್ಕೋತೀನಿ ಅಂತ. ಇವಾಗ ಏನಕ್ಕೆ ನಾನು ಹಿಂಗೆ ಇಟ್ಟಿದ್ದೀನಿ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ನನ್ನ ಫೋನಲ್ಲಿ ಡೌನ್ಲೋಡ್ಗೆ ಇಟ್ಟಿದ್ದೀನಿ ವಿಡಿಯೋ, ಇಲ್ಲಿ ಚೇರ್ ಇಟ್ಟಿದ್ದೀನಿ, ಇಲ್ಲಿ ಟೀಪಾಯ್ ಇದೆ. ಅಂದರೆ ಇವಾಗ ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ, ಇದು ಶಾಪಿಂಗ್ ವ್ಲಾಗ್ದು. ಸೊ ಹಾಗಾಗಿ ಎಲ್ಲ ಹಿಂಗೆ ಮಡ್ಚಿಟ್ಟಿರುವಂಥದ್ದು.
ಗಾಯ್ಸ್, ಇದು ಏನು ಹಿಂಗೆ ಇಲ್ಲಿ ಜಾತ್ರೆ ಕಾಣಿಸ್ತಿದೆ ಅನ್ಕೋಬೇಡಿ. ಇದು ಮಿರರ್ ಈ ಕಡೆ ಅಂದ್ರೆ ಅದು ಮಿರರ್ ಇಲ್ವಲ್ಲ, ಈ ಅಲ್ಲಿ ಮಿರರ್ ಇಲ್ಲಿ ಬಂದಿದೆ.
ಎಲ್ಲಿ ಜಾತ್ರೆ? ಸಿ ಸಿ ಈ ಪಾರ್ಟಿಷನ್ ಇರೋದೆಲ್ಲ ಇದು ಪರ್ಫ್ಯೂಮ್ಸು ಆಯ್ತಾ.
ಕಲೆಕ್ಷನ್ಸ್ ಕೇಳ್ತಾ ಇದ್ರಲ್ಲ, ನೋಡ್ಕೊಳ್ಳಿ.
ಆ್ಯಂಡ್ ಇಲ್ಲೆಲ್ಲ ಇರೋದು ಯಾವುದು ಕ್ರೀಮ್ ಅಲ್ಲ, ಇಲ್ಲಿ ಇರೋದು ಎಲ್ಲ ಬರೀ ಇದು ಅಂಡರ್ I cream ಇರೋದು, ಮತ್ತು ಅಂಡರ್ ಆರ್ಮ್ಸ್ ಕ್ರೀಮ್ ಇರೋದು, ಅದನ್ನ ಬಿಟ್ಟರೆ ಲೋಷನ್ಸ್, ಬಾಡಿ ಲೋಷನ್ಸ್, ಇಲ್ಲಿ ಮೇಕಪ್ ಕಿಟ್, ಆ್ಯಂಡ್ ಇಲ್ಲೆಲ್ಲ ಅದು ಇದು ಹೊಸ ಹೊಸದೆಲ್ಲ ಡಂಪ್ ಮಾಡಿದ್ದೀನಿ. ಏನು ಇಲ್ಲೂ ಹಾಳೆ ಹಾಳಾಗಿರೋದಿಲ್ಲ, ಹೊಸ ಹೊಸದೇ ನೋಡಿ. ಒಂದು ಸೆಟಫಿಲ್ ಕ್ಲೆನ್ಸರ್, ಅದು ಇದು ಎಲ್ಲ ಈ ಥರ. ನಂದು ನೀನು ಇದು ಮಾಡಿಬಿಡ್ಬೋದಿತ್ತು ಕಣೋ, ರೂಮ್ ಟೂರ್ ಮಾಡಿ ರೂಮ್ ಟೂರ್ ಮಾಡಿಬಿಡ್ಬೋದಿತ್ತು.
ಹೋಮ್ ಟೂರಾ? ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಹೋಮ್ ಟೂರ್ ಮಾಡ್ಬೋದು.
ಸೊ ಇಷ್ಟ ಯಾ ಯಾ ಫಾ ನನ್ನ ನೆಕ್ಸ್ಟ್ ತಂದೆಲ್ಲ ಆಲ್ರೆಡಿ ಆಗಿದೆ. ಇವನ್ ಬ್ಲಾಗಲ್ಲಿ ಖಂಡಿತವಾಗ್ಲೂ ಒಂದಷ್ಟು ಬರುತ್ತೆ, ವೆಯ್ಟ್ ಮಾಡ್ತಾಯಿರಿ. ಇದು ನನ್ನ ಫೋಟೋ ತಗೋ, ನಮ್ಮ ಅಕ್ಕನ ರೂಮ್ ಹೆಂಗಿದೆ ಗೊತ್ತಾ ಅಂತ.
ಪೋಸ್ಟ್. ಓಕೆ ಗೈಸ್, ಅದು ಆ ಇಲ್ಲಿ ಇಲ್ಲಿರೋ ಮಿರರು ಇಲ್ಲಿದೆ ನೋಡಿ.
ಸಾಕ್ಬಿಡು. ಹಾ, ಕೆಲವು ಒಬ್ಬ ಒಬ್ರು ಕೇಳಿದ್ರು, where did you buy this mirror and ಎಷ್ಟು ಕೊಟ್ರಿ ದುಡ್ಡು ಅಂತ ಕೇಳ್ತಾ ಇದ್ರಿ. ಈ ಮಿರರ್ ನಾನು ಬೈ ಮಾಡಿಲ್ಲ, ಇಲ್ಲೇ ಇತ್ತು, ನಮ್ಮ ಶಾಲಿನಿ ಅಕ್ಕ ಕಿತ್ತಾಕ್ಬಿಟ್ಟಿದ್ದಾಳೆ. ಹಾ, ಅದಕ್ಕೆ ನಾನು ಸುಮ್ಮನೆ ಆದೆ, ಬಿಡು ಆಯಿತು ಮಾಡ್ಸೋಣ, ರೆಡಿ ಮಾಡ್ಸೋಣ ಅಂತ ಹೇಳಿ. ಸೊ ಯಾ ಗೈಸ್, ನನಗೆ ಕಿಯಾ ಬ್ರಿಜು ಕರ್ಕೊಂಡು ಹೋಗೋಣ ಟೈಮ್ ಆಗ್ತದೆ. Lots of love.
Okay guys, bye. ವಿಡಿಯೋನ ವಿತೌಟ್ ಸ್ಕಿಪ್ಪಿಂಗ್ ನೋಡಿ ಆಯಿತಾ, ಬಾಯ್. ಇದು ನೋಡಿ, ವ್ಯಾಕ್ಸಿನೇಷನ್ ಹಾಕ್ಸ್ಕೊಬರಕ್ಕೆ ಹೋಗ್ತಿದ್ದೀವಲ್ಲ, ಕಿಯಾ ಮತ್ತು ಬ್ರೀಜುದು ಇದು ರೆಕಾರ್ಡ್ಸ್ ಬುಕ್ಸ್ ಥರ ಇಲ್ಲಿದ್ದಾನಲ್ಲ ಇವನೇ ಕಿಯಾ. ಕಿಯಾ ನೋಡಿ ನೋಡಿ ಹೆಂಗೆ ಶಾರ್ಪ್ ಇದ್ದಾನೆ ಇವನ್ ಬ್ರೀಜು. ಗೈಸ್, ನಾಳೆ ಇರೋದು ಕಿಯಾ ಬರ್ಡೇ, ಅಂದರೆ ಇವಂದೇ ಬರ್ಡೇ ಇರೋದು ಗೈಸ್. ಅಂದರೆ ಏನೋ ಒಂಥರ ಆ ಕಿಯಾ ಮತ್ತು ಬ್ರೀಜನ್ನ ಕರ್ಕೊಂಡು ನಾನು ಈಚೆ ಬಂದರೆ ಆ ಅಪಾರ್ಟ್ಮೆಂಟಲ್ಲಿ ಹಿಂಗೆ ಕರ್ಕೊಂಡು ಒಂದು ಈ ಥರ ಈ ಪೆಟ್ಸ್ನ ಕರ್ಕೊಂಡೋಗೋ ರೋಡಲ್ಲಿ ಒಂಥರ ನನಗೆ ಕ್ರೇಜ್ ಗೈಸ್, ಒಂಥರ ಖುಷಿ ಆಗುತ್ತೆ. ಇವು ಎರಡನ್ನೂ ನಾನು ಕರ್ಕೊಂಡು ಎಲ್ಲಾದರೂ ಹೋಗ್ತಾ ಇದ್ರು ನನಗೆ ಒಂಥರ ಗ್ರೇಟ್ ಫೀಲು. ಅಕ್ಕ ಬರ್ತಾ ಇದ್ದಾರೆ ಗೈಸ್. ಇಲ್ಲಿ ನೋಡಿ, ಇವನು ಆಲ್ರೆಡಿ ಕರ್ಕೊಂಬಂದಿದ್ದೀವಿ, ಬೈಕಲ್ಲೇ ಬಂದ್ವಿ ಗೈಸ್ ನಾವು, ಆರಾಮಾಗಿ ರೀಚ್ ಆದ್ವಿ.
ಯಾ, ಬೈಕಲ್ಲಿ ಬಂದ್ವಿ ಇಲ್ಲ ಅಲ್ವಾ ಅಂತ ಮತ್ತೆ ಐಟಮ್ಸ್ ಎಲ್ಲ ತೊಗೊಂಡು ಹೋಗ್ಬೇಕಲ್ಲ. ಇವನಿಗಂತೂ ಇವಂದೇ ಬರ್ಡೇ ಇರೋದು ನಾಳೆ, ಸೊ ಫುಲ್ ಮೀಡಿಯಮ್ ಮಾಡಿಸ್ಬಿಡ್ತೀನಪ್ಪ. ಇಲ್ಲ ಏನು ಗೊತ್ತಾ, ಇನ್ನೂ ಒನ್ ಮಂತ್ ಆಗಿಲ್ಲ ನಾವು ಕಟ್ ಮಾಡಿಸಿ, ಒನ್ ಮಂತ್ ಕೂಡ ಆಗಿಲ್ಲ. ಎಷ್ಟು ಗೊತ್ತಾ ಇವಂದು, ಇವನಿಗೆ ಎಲ್ಲರಿಗೂ ದುಡ್ಡು ಖರ್ಚು ಮಾಡಿ ಮಾಡಿ ನಮ್ಮ ದುಡ್ಡೆಲ್ಲ ಹೋಯ್ತೈತಿ.
ಗಾಯ್ಸ್, ಇದು ಈ ನೀವೇನಾದರೂ ಶಿಡ್ಜು ಪೆಟ್ಸ್ ಸಾಕ್ತಾ ಇದ್ದೀರಂದರೆ, ಸಾಕ್ಬೇಕಂತ ಅನ್ಕೊಂಡಿದ್ರು ನಮ್ಮ ಮಕ್ಳಿಗೆ ಏನಾದರೂ ಕೇಳಿ. ಮಂತ್ಲಿ ಎಕ್ಸ್ ಎಷ್ಟು ಬರ್ಬೋದಕ್ಕ ಎಕ್ಸ್ಪೆನ್ಸ್ ಎಲ್ಲ?
ಎಕ್ಸ್ಪೆನ್ಸಿವ್ ಇಬ್ಬರಿಂದ ಒಂದು ಫಸ್ಟು ಜಾಸ್ತಿ ಬರ್ತಿತ್ತು. ಅಂದರೆ ನಾವು ತುಪ್ಪ ಅನ್ನ ಮೊಸರು ಅನ್ನ ಹಾಕದೆ ಇದ್ದಾಗ. ಇವಾಗೆಲ್ಲ ಯೂಸ್ ಮಾಡ್ತೀವಲ್ಲ, ಸೊ ಇಬ್ಬರಿಂದ ಮಂತ್ಲಿ ಒಂದು ಟ್ವೆಂಟಿ ತೌಸಂಡ್ ಸಾಕು.
ಗೈಸ್, ಟ್ವೆಂಟಿ ತೌಸಂಡ್ ಅಷ್ಟು ಇದ್ದರೆ ನೀವು ಇದು ಮಾಡ್ಬೇಕು ಸುಮ್ಮನೆ ಆಮೇಲೆ ತಗೊಂಡು.
ಅಲ್ಲಿ ನೋಡು, ಆ ಬೋನಲ್ಲಿ ಇರೋ ತೋರ್ಸೋ ಡಾಗು.
ಗೈಸ್, ಇಲ್ಲಿ ನೋಡಿ, ಇದು ಒಂಥರ ಡೇಂಜರ್ ಅನ್ನೋ ಥರ. ಇಲ್ಲಿ ನೋಡಿ, ಇಲ್ಲೊಂದು ಡಾಗ್ ಇದೆ, ಅದಾದ್ಮೇಲೆ ಇಲ್ಲೊಂದಿದೆ, ಇಲ್ಲಿ ಕ್ಯಾಟ್ಸ್ ಇದೆ. ಓಕೆ ಗೈಸ್, ಇರಿ, ಅಲ್ಲಿ ಒಳಗೋದ್ಮೇಲೆ ನಾನು ತೋರಿಸ್ತೀನಿ ಯಾವ ಥರ ಹೇರ್ ಕಟ್ ಮಾಡ್ತಾರೆ ಏನು ಅಂತ.
ಎಷ್ಟು ಚೆನ್ನಾಗಿ ಕಟ್ ಮಾಡಿಸ್ಕೊಂತೈತಲ್ಲ, ಕ್ಯೂಟ್ ಆಗಿದ್ದಾನೆ. Hi cutie.
Guys, ನಮ್ಮ ಅಕ್ಕ ಒಂಥರ ಪೆಟ್ಸ್ಗಳ ಜೊತೆ ಬೇಗ ಅಟ್ಯಾಚ್ಮೆಂಟು.
ನನಗೆ ಡಾಗ್ ಲವರ್ ನಾನು ತುಂಬ.
ಅಪ್ಪ ನನಗ
ಆನಿಮಲ್ಸ್ ಲವರ್, ಬಟ್ ಅದ್ರಲ್ಲಿ ಡಾಗ್ಸ್ ಲವರ್ ತುಂಬ. ನಾನು ನನಗೆ ತುಂಬ ಇಷ್ಟ. Cutie pie, cutie, two cuties in one friend. ಅಂದರೆ ನಾನು ಕ್ಯೂಟಿ, ಅವನು ಕ್ಯೂಟಿ. ಸೆಲ್ಫ್ ಲವ್ ಅನ್ನೋದು ಇರ್ಬೇಕು ಗಾಯ್ಸ್. ನಾವು ಚೆನ್ನಾಗಿದ್ದೀವಿ ಅಂತ ನಮಗೆ ನಾವು ಅನ್ಕೊಬೇಕು, ಆಮೇಲೆ ಬೇರೆಯವರಿಂದ ಎಕ್ಸ್ಪೆಕ್ಟ್ ಮಾಡಬೇಕು ಅಲ್ವಾ? ಅದಕ್ಕೆ.
ನೋಡಿ, ಇದು ಮುಗಿತಾ ಇದೆ. ಮುಗಿದ ತಕ್ಷಣ ನೆಕ್ಸ್ಟ್ ನಮ್ಮದು ನಮ್ಮ ಪೆಟ್ಸ್ ಇಲ್ಲಿದಾವಲ್ಲ.
ನಮ್ ಕಿಯಾ ಅವ್ನು ನಾಳೆ ಎದ್ರುಕೊಂಡು ಹೋಗ್ತಾವ. ಅಲ್ಲಿ ನೋಡಲ್ಲಿ, ಬರ ನೋಡ್ಕೋ, ಬರ ನೋಡಲ್ಲಿ, ನೋಡಲ್ಲಿ, ಬರ.
ಇವನ್ ನೋಡಿ, ಇವಂದೇಪ್ಪ.
ಬರ್ತಾನೆ ಇಲ್ಲ, ಗೊತ್ತಾಗ್ಬಿಟ್ಟಿದೆ ಅವನಿಗೆ ಹೇರ್ ಕಟ್ ಅಂತ. ಬಾ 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 ಬಾ.
ಗೈಸ್, ಇಲ್ಲೊಂದು ಪೆಟ್ಟಿದೆ ನೋಡಿ. ಯಾಕಂದ್ರೆ ಐಸ್ ನೋಡು,
ಹಸ್ಕಿ ಅದು. ಅದೇ ಹಿಂಗ್ ಡ್ಯಾನ್ಸ್ ಮಾಡ್ತಲ್ಲ.
ಫುಲ್ ಟ್ರೆಂಡಿ ಡಾಗ್ ಇದು,
ಅಯ್ಯೋ ಅಮ್ಮ, ಆಕೆ ಬಂದು ಟ್ರೆಂಡಿಂಗ್ ಡಾಗ್ ಅದು.
ಟ್ರೆಂಡಿ ಡಾಗ್. ನಮ್ಮ ಮನೆಗೆ ಬಿಟ್ಟು ಬರಕ್ ಹೋಗಿದ್ವಲ್ಲ, ಆಲ್ರೆಡಿ ಒಂದೆಲ್ಲ ಕಟಿಂಗ್ ಆಗಿದೆ.
ಅಕ್ಕ. ಹ್ಮ್.
ಯಾ
ಆಯ್ತು ಬಂಗಾರ, now we are going to home. Wait, ಚಲ್, ಒಂದು ನಿಮಿಷ ಇರಮ್ಮ.
ಹೆಂಗ್ ಕೂತಿದ ನೋಡು. ಮತ್ತೆ ಶಾಂಪೂ ಶಾಂಪೂ ಪ್ಯೂರ್ ಪೆಟ್ ಬರುತ್ತಲ್ಲ, white colour box shampoo shampoo ಎಲ್ಲಿದೆ ತೋರಿಸಿ, ನಾನು ಎತ್ಕೋತೀನಿ.
ಗೈಸ್, ಇಲ್ಲ ಎಲ್ಲ ನೋಡಿ, ನಮ್ಗೆ ಏನೇನು ಬೇಕಿದೆಲ್ಲ ತಗೋತಿದ್ದೀವಿ. ಇದು ರಿಯಲ್ ಅಲ್ಲ, ರಿಯಲ್ ಅನ್ನೋ ಥರ ಕಾಣಿಸ್ತಿದೆ, ತ್ರೀ ಡಿ ಇದು ಮಾಡಿರೋದು ಇದು.
ಇದು ಇನ್ನೂ ದೊಡ್ಡದು ಬರುತ್ತಲ್ಲ, ಅದಿಲ್ವಾ? ಇನ್ಫೆಕ್ಷನ್.
ಓಕೆ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡೋದು ನಮ್ಮ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye, thanks for watching.